ಸುರುತ ಸತಿ ಬುಲಿಪು.
ಆಂಡ್ ಬುಲಿಪು ಚವಾಪುಂಡು
ಈರು ಮಂಡಿರ್ದಿದ್ದ ಅರ್ಪುನ ಐತೆ ಅವೇನು ಚಾನ್
ಏರುಂಡೆ
ಸೇಮ್ ವಾಯ್ಸ್ ಮಾರೆ. ಮನಿ ಪೂಜೆ ಅಂತ.
ದೆತೊನ್ ದೆತೊನ್ ಎಂಕ್ ಆಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಪಾತ್ರ ನಮಸ್ಕಾರ, welcome to Manish Shetty vlogs. ವಿಷಯದಾದ ಪನ್ನಾಗ ಯಾನೊಂಜಿತ್ತೆ ದೈಜುವಲ್ಡ್ ಚಾನಲ್ ನಿಕುಲು ಮಾತಿರ್ಲ ಕೇಂದಿಪ್ಪರು. ಅಡೇ ಆಫೀಸ್ ಪೋರೆ ಪಿದರ್ದೆ ಪಿದರ್ದೆ ಪನ್ನಾಗ ನನ ಪಿದರುಡು ಬರ್ಸಾರ ಒಂದುಂಡು, ಮೋಡ ಕೈದ ವಾತಾವರಣ ನನ ಪಿದರುಡು. ಅಲ್ಪ ಏರು ಮಾತ ತಿಕ್ಕುವೇರು ಇನ್ನು ಬರ್ಪೆ ಅಂತೀರು ಕಾಮಿಡಿ ರಾಜರೇ ನೈತಪುರ ಅಕ್ಲು ಬರ್ಪೆ ಅಂತೀರು ಆರ್ಟಿಸ್ಟ್ನಕ್ಲು ಏರು ಮಾತ ತಿಕ್ಕುವೇರು. ಬೊಕ್ಕ ವೀಡಿಯೋ ವಾಡೆ ತೂಲೆ. ಅಂಚನೆ ಎಂಕಲ ಒಂಜಿ ಚಾನಲ್ ಸಬ್ಸ್ಕ್ರೈಬ್ ಮನ್ಪಿ, ಬೆಲ್ ಒಂಜಿ ಬಟನ್ ಜೋರಾದ್ ಒಟ್ಲಿ. ಬಲ್ಲಿ ಪಿದಡ್ಗ ಪೋಯಿ, ಹಾಂ ಪಿದಡ್ಗದ ಬಲ್ಲಿ ಪೋಯಿ ಓಡಿ ಪಿದಡು.
ತರ ಅಲ್ಲದೆ ಮೊಸಂಟು ವಿಕೃತ ಭಕ್ತರ
ಎಂಗ ಎಂಗಲ್ನೊಟ್ಟು ಐತೆ ದೈಜುವಲ್ಡ್ ಕಾಮಿಡಿ ರಾಜ ರಾಣಿ
ದೈಚು
ಖ್ಯಾತಿಯ ವಿನ್ಯಾಸ್ ಓಮಶ್
ಖ್ಯಾತಿದ ವಿನ್ಯಾಸ್ ವಾಮಂಜೂರು ಉಲ್ಲೇರು. ವಿನ್ಯಾಸರೇ ಎಂಚ ತುಕೀರ್ನ ಕುಲೆ ತುಕ ಫಿರೋದ
ಸುರುವೆ ಪಲ್ಲೆ ಎಂಚಿನ ಕುಲೆ ಪಿರೋಡು ಕುಲೆ ಪುಡ.
ಅವು ಅವಿಯ. ವಾವ್, ಮೇರೆ ಡಿ ಜೆ ಮಾತ್ರ ಆಪರೇಟಿಂಗ್ ಮಲ್ಪೇರು. ಪಲ್ಲೆ ಎಂಚ ಈರ್ನ ಲೈಫ್ ಸ್ಟೈಲ್ ಎಂಚ ಒಂದುಂಡಿತ್ತೆ?
ಲೈಫ್ ಸ್ಟೈಲ್ ಪೋವೊಂದುಂಡು ದೇವರ
ಎಸ್, ನಮ್ಮ ಕುಡೊಂಚಿ
ದೇವರ ದಯಟಿ ಎಡ್ಡೆ ಕಾಸು ಮಂತೇರಿ, ದೇವರ
ಲೈಫ್ ಸ್ಟೈಲ್
ಕುಡೊಂಜಿ
ದಯಟಿ ಎಡ್ಡೆ ಕಾಸು ಮಂತಾರೆ.
ಅವು ದೇವೇರ್ ಎರಡು ಜನ ಕೊಡ್ತೀನಿ ದೇವರು ಎಣ್ಣೆ ದುಡ್ಡು ಇಲ್ಲ ಗಂಟೆ ದುಡ್ಡು ಎರಡು ಜನ
ದೇ ಕುಡೊಂಜಿ ನಮ್ಮ ಕುಡ್ಲಡ್ ಹೈಯೆಸ್ಟ್ ಕಾಸು ಮಲ್ತಿನಾರ್.
ಎಸ್, ನಮಸ್ತೆ. ಓ ಏರು ಗೊತ್ತ ನಾಳೆ ಚೈನ್ ಮಂದಿನ ಈ ಸತಿದ ಸೀಸನ್ ಎಡ್ಡೆ ಕಾಸು ಮಂತದ್ದು ಒಂಜಿ ನಾಲಿಡ್ ದಪ್ಪದ ಚೈನ್ ಮಂತಿನಂತಿನ ಮನೀಶ್ ಸಿದ್ದಕಟ್ಟೆ ನಮ್ಮೊಟ್ಟಿಗೆ.
ಭಯಂಕರ.
ಉಂದೇನು ಆಯ್ನಾತ ನಿಕುಲು ಇಯರ್ಫೋನ್ ದೆತ್ತ ಕೇಳಿ ಕೇನು ದಿತ್ತಾರ ತನುಷ್ ಉಲ್ಲೆ, ತನುಷ್ ಹಾಂ ತನುಷ್ ಉಲ್ಲೇರು.
ತೆನ್ ಒಮ್ಮೆ ಒಮ್ಮೆ
ಅಂಚಿನೆ ಕುಡೊಂಜಿ ಓಲೇರು ಕಾಟಿ ಬಲ್ಲದಾರು ಬೇರೆ ಸುರತ್ಕಲ್ಲದ ನೀರು ಮಾರ್ಗ
ನೀರ್ ಮಾರ್ಗದ
ಆರ್ ಲಾಗಿಯರ ಅಂದಿ
ಸಿದ್ಧಾರ್ಥ್.
ಲಾಗರ್ಜಿ. ಹಾಂ ಅವೇ ವಿನೋದ್ ನೀರು ಮಾರ್ಗ ಉಲ್ಲೇರು.
ಏ ವಿನೋದ್, ದಾದ ಬೋಡು ಚಾವ ಮೂಂಜಿ ಚಾ
ಓಕೆ ಚ
ಮುಜದ್
ನಾಲ್ ಚಾ ನಾಲ್ ಪಾಟೆ
ಎಂಕುಲು ಇನಿ ಮೂಲುಲ್ಲ ಓಲು ಓಲುಲ್ಲ
ಈ ಎಂಕ್ಲೆಗ್ ಬಾರಿ ಬೇರ್ ಬರ್ಪುಂಡು.
ಓಲುಲ್ಲ ಡೈಜು ಪನೋಡೆ
ದೈಜು ಬಗ್ಗೆ ಎಂಕುಲು ಫೋನ್ ನೋಡಿ ತೆಲುಪುಲೆ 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 ಅವರ.
ಈ ರಡ್ಡು ಪಾತ್ರ ಪಾತ್ರ
ಏ ತನುಷ್ ಮೇರ ಬಗ್ಗೆ ಮೇರ ಬಗ್ಗೆ ಸಿದ್ಧಾರ್ಥ್
ಸಿದ್ಧಾರ್ಥ್ ಸಿದ್ಧಾರ್ಥ್ ಸಿದ್ಧಾರ್ಥ್ ಬಂದು ಎಸ್ ಡಿ ಎಮ್ ನಿಕುಲು ದೂದು ಸಿದ್ಧಾರ್ಥನ್ ಬಾರಿ ಒಂಜಿ ಪೊರ್ಲಗಂಟದ ಉಡಿಗೆ.
ತೆಲ್ಲು ತೆಲ್ಲು ಏ ನಾಚಿಕೆ ಸಬ ಕೊರ್ಲ ಕಂಠದ ಹುಡುಗಿ ನಿಕುಲು ಕಾಂತಾರಡ್ ಬುಲ್ಲ ಅಂತೂತಾರ ತುಲೆ. ಎಂಕಲ್ಲ ಲೇಡಿ ಡಾನ್ ಉಲ್ಲೇರು.
ಲೇಡಿ ನಿಕುಲು ಡೈಜ್ ನಿಕುಲು ಡೈಜಿ ವರ್ಲ್ಡ್ ಬತ್ತಂಡ ನಿಕ್ಲಿಗೆ ಒಂಜಿ ಬಂಜಿಗೆ ದಾಲ ಕಮ್ಮಿ ಮನ್ ಬಂದಿನ ಒಂಜಿ ಆ, ತುಪ್ಪ ದೋಸೆ, ನೀರ್ ದೋಸೆ ಓಲ ಮಂದು ಕೊರ್ಪುಜೇರು ಖಾಲಿ ಚಾ ಮಂದು ಕೊರ್ಪು.
ಹಾಯ್ ಬಲ್ಲೆ. ದೈಜಿ ವಲ್ಲು ಬತ್ತುಂಡ ಮಸಾಲೆ ದೋಸೆ, ವಡಪಾವ್, ನೀರು ದೋಸೆ. ತುಲೆ ಅವ್ರು ವಾ ಸ್ಟೈಲ್ ಪಂಡ ಅಪಗಾಯ ಚಾಯ್ ವಾಲ್ ಎತ್ತೈತೆ ಅಂಚೆ.
ಹಾ ಅಂದು ಡಾಲಿ ಡಾಲಿ ಚಾಯ್ ಡಾಲಿ ವಾಲ
ಹಾಂ
ಅವಳ ರಂದ್ ರಂದದ ಒಂಜಿ ಒರ್ಮಾಂಟೆ ಬೈದ
ಒರ್ಮಂಡೆ ಬೈದ ಪದ್ರಾಡು ಗಂಟೆಗೆ ನಿಕ್ಲಿಗೆ ಚಾ ಕೊರೊಂದುಲ್ಲೆ.
ಒರ್ಮಾಂಟೆ ಒಂಜಿ ದಾದ ತಿ ದಾದ ತಿಂಡರ್ ಎಂಗಳ ದಾಲ ಕೇಂದಿಜೇರು. ಕಲ್ಲರ್ ಒಂಜಿಲ ಕೊಂಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಅತ್ತ ಚೂರು ಚೇಂಜ್ ಉಂಡು.
ಕರೆ ಕರೆ ಚೂರು ಚೂರು ಲೈಟ್ ಚೂರು.
ಇದು ನಮ್ಮ ನಮ್ಮ ಒಂಜಿ ಉಂಡ.
ಹಾ.
ಪುಣ್ಯಾತ್ಮ ಈ ಒಂದು ಬಂದ್ ಮಾಡ್ಪ ನಿನ್ನೆ ನಾನು ಯೂಟ್ಯೂಬ್ ತೂಪೆ.
ನೇ
ಇರೇ ನೀರೇ ಈರೆ
ನೇ
ಮೋನೆ ಮೋನೆ ಕರೆಕ್ಟ್.
ಓ.
ತಿರ್ಗ್ಲೆ.
ತಿರು ತೆಲ್ ತೆಲ್ಪುಲೆ ಎಂಜಿ ತೆಲ್ಪುಲೆ.
ಚಾ ಮಾಡುವ ವಿಧಾನ.
ಚಾ ಮಾಡುವ ವಿಧಾನ.
ದಾಗ್ ಬಾಡ್ನಿ ಕೇಂದ್ರ ಇಲ್ಲ ಮೂಲು ಶುಗರ್ ಪೇಷಂಟ್.
They sugar patient ತುಲೇನೆ.
Sugar patient ಗೊತ್ತಾಗ್ತದೆ.
ಮಾರ ಬರ್ಲಿ.
ಈ ಎರಡಕ್ಕೆ.
ಏಡಕ್ಕೆ ದೆಪ್ಪುಲೆ ಅಲ್ಲ, ಎಂಜಿನ ಇರು ಬರ್ಸೋಗ ಈರು ಮಂಡಿರ್ದಿದ್ದ ಅರ್ಪುನ ಐತೆ ಅವೇನು ಚಾನ್.
ಗುಟೆ ಓಡಿ ಸಾತ ಓಡಿ ಮಾಡ್ಬೋದು.
ಲಾಂಗ್ ಆಡದೆ.
ದೆಪ್ಪು ಇಂದೇ ಆಯ್ತು, ಶುಗರ್ ದಕ್ಲು ಅವು ದೆಪ್ಪುಲೆ ಶುಗರ್.
ಶುಗರ್ ಈ ಸಕ್ಕರೆ ದೆಪ್ಪೊಡಿ ಅದು ಲ್ಯಾಂತುಲೆ ಶುಗರ್ ಪೇಷಂಟ್ ತೂಲೆ.
ತುಲೆಂದು.
ಒಂದು ಒಂದು ಇದೆ, ಒಂದು ಶುಗರ್ ಇಪ್ಪುನಗ ದಪ್ಪ.
ಆತಿನ್ ತುಲೆ ಒಂಜಾನ್ಲ.
ಒಂಜಾನ ತುಲೆ.
ಇದೆ, ಒಂದೊಂಚೂರು ದಪ್ಪ ಉಂಡು ಮಾತ್ರ.
ಹಾ, ಎಂಕ್ ಶುಗರ್ ಇಜ್ಜಿ.
ಶುಗರ್ ಇತ್ತಿನ ದಪ್ಪ.
ಮೊಬೈಲ್ ಬಂದ್ ಮಾಡ್ತಾನ?
ಮಲ್ದೆ.
ಮೊಬೈಲ್ ಬಂದ್ ಮಾಡ್ತಾನ?
ಚೌಕರ್ ಚೌಕರ್.
ಬಾರಿ ನಾಚಿ. ಹಾ.
ಟೈಮಿಂಗ್ಸ್
ನಿಕುದು ಇಲ್ಲೂ ಕೆಲವು ಇದ್ದೀನಿ ಚಾ ಉರ್ಕರ್.
ಈ ರಾತು ಚೂ ಸಾಮಾನ್ಯ ನಿಮ್ಗೆ ಏತು ಜನ ಉಲ್ಲ?
ಆಜಿ ಜನಕ್ಕೆ ಚಾವಚ್ಚಿ.
ನಾನ್ ಬಣ್ಣತೆ.
ಯಾಜಿ ಬಂದಿನಿ.
ಇರಗ್ ಮಂತಾರೆ.
ಪಾಡುತ್ತೆ ನಿಕ್ಕು.
ಅವನ್ ಡಬ್ಬೆ ಬರಲ್ಲ ಚಾ ತೋಡಿ ಎಲ್ಲ ಕಾಪು ಚಾ ಚಾಕ್.
ನಿಂದೆಲ್ಲ ಕಾಪು.
ಅಂದಿ.
ಆಜಿ ಬನ್ನತ್ ನಾನ್ ಬನ್ನತ್ತ.
ಆಜಿ ಆಜಿ.
ಏ ಬನ್ನಿ.
ಈರುಳ್ಳಿ ಕ್ಯಾಂಟೀನ್ ಇರ ಕ್ಯಾಂಟೀನ್ ತೋರ್ನ ಇರ ಕ್ಯಾಂಟೀನ್ ತೋರ್ನ ಮಂಡಿ ಕುಂಟು ಮಾಡ್ತಾರೆ.
ಅಲ್ಲೇ ಚಾತುಲಿ ಏತೆ ತುಂಜುಜುರು.
ಇಂದಿ.
ಚೆಕ್ಕಿ.
ಈರು ಏರೇ ಇಂದೆ ಚಾ ತುಲಿ.
ಚಾಯ ಸಾವು.
ಓ.
ಸಾದ.
They. Mere Ramesh story ಅಲ್ಲ ಡಬ್ಲ್ಯೂ ಡಬ್ಲ್ಯೂ the face reveal ಮಲ್ಪುಜೇರು. ನಿಕ್ಲು ಏರ್ ಮಾತ ಡಬ್ಲ್ಯೂ ಡಬ್ಲ್ಯೂ ತೂಪಾರ ಐತ ರಮೇಶ್ ಸ್ಟೋರಿ ತೂತಾರ ಮಂಡ್ಯದ ಕವರ್ ದೆಪ್ಪುಜೇರು ತಂಚೆ ದೆಪ್ಪುಜೇರು ಮೇರ್ಲ ಸುಂದರಿ.
ನಿಕ್ಲೆ ಮಾತಿರ.
ಆ, ಅಲೆ ತುಲೆ ಆಯ್ ಪಲ್ಲೆ ಒಂಜಿ ಆಯ್ ಪಲ್ಲೆ.
ಅವನಿಗೆ ಪೊರ್ಲ.
ಪೊರ್ಲ ಗಂಟದ ಬಾರಿ.
They, ಓ ಓ ಆಯ್ತು ನಿತ್ತ ಕೈ ಉಂಡಿ. ಓ thank you. ಎಂಗ್ಲಿಗೆ ಕಾಫಿ ಮಲ್ತು ಚಾ ಮಲ್ತು ಕೊರ್ನೆ ಅಂಚಿನ thank you ಪಲ್ಲೆ.
Thank you.
ಹೃತ್ಪೂರ್ವಕ ಅಭಿನಂದನೆಗಳು, thank you.
ಆರು ಇದೆಯಾ? ಅರೆ ಮಹಾಜೈ ಚಾ ಬರ್ತೀರಾ ನಾನೇ ಪರವಡಿ ಎಲ್ಲ ಕಾಪಾಡು.
ಸಕ್ಕರೆ ಕೂಡ.
ಮುರ್ಕ್ಯಾರದಲ್ಲ ಬಿಸ್ಕಿಟ್ ದಾಲ ಇಲ್ಲ.
ಓ ಮಾರಾಯ.
ಅಲ್ಲಿ ಇತ್ತು. ಇನ್ನ ತಿಗಲೆ ದೀಲ ಒಂಜಿ ಪ್ಯಾಕೆಟ್ ಒಂಜಿ ಪ್ಯಾಕೆಟ್ ಬಿಸ್ಕೆಟ್ ಇತ್ತು ತಿಗಲೆ ದೀಲ.
Thank you.
ಜೋರುಂಡು ಗೈಸ್, ಇಗಳು
ಗಾಯ್ಸ್, ಎಂಕುಲು ಇಲ್ಲಿ ಒಂಜಿ ಶೂಟಿಂಗ್ ಉಲ್ಲ.
ಶೂಟಿಂಗ್ ಬೈದ.
ಓಲ್ಲೇರಾರು ಏ ನೀನ್ ಬಾರ ನಗಡು ಐಸ ಪೇರುಂಡೆ ಪಲ್ಲೆ ಪೇರುಂಡೆ ಅದೇ ಪ್ರಣೀತರ ಇರ್ರ
ಸೂಪರ್ ಮಾ
ಮೆಗ್ಗೆ.
ಮೆಗ್ಗೆ ಹತ್ಯ ಪ್ರಣೀತರ ಕುಡಿದು ಫ್ರೆಂಡ್ ಯಾರ ಮೆಗ್ಗೆ ಪಲ್ಲೆ ಜೋರು ಪೇರುಂಡೆ ಪೇರುಂಡೆ ಸೇಮ್ ವಾಯ್ಸ್ ಮಾರ.
ಆ
ಒಂದು ಬರ್ಪುಂಡು ನನ್ನ.
ಎಸ್ ಎಸ್
ಅಂಚ ಎಂಕುಲು ಇತ್ತೆ ಉಲ್ಪಲ್ಲ ಮೂಡು ಶೆಡ್ಡೆ ಪಡು ಶೆಡ್ಡೆಡ್ ಒಂಜಿ ಶೂಟ್ ಒಂದುಂಡು ದೈಜ್ ವರ್ಲ್ಡ್ the.
ಅವತ್ತೆ ಪನ್ಪಿನ ಪಡು ಶೆಡ್ ಇದು ಪಡು ಶೆಡ್ ಎಲ್ಲ.
ಇದು ಮಂಜಲ್ ಪಾದೆ.
ಆ ಮಂಜಲ್ ಪಾದೆ ಮಂಜಲ್ ಪಾದೆ ಮಂಜಲ್ ಪಾದೆ ನಿಕುಲು
ಇಲ್ಲ, ಇದು ಪಡು ಶೆಡ್ಡೆ.
ಕರೆಕ್ಟಾ? ಪಡು ಶೆಡ್
ಪಡು ಶೆಡ್ಡೆ.
ಮೂವಿ ಮೂವಿ ಉಂಡದ ಒಂಜಿ ಶಾರ್ಟ್ ಫಿಲ್ಮ್ ಉಂಡದ ಮಂಜಲ್ ಪಾದೆ ಉಂಡು ಶಾರ್ಟ್ ಫಿಲ್ಮ್ ಒಂಜಿ ತೂಲೆ.
ಶಾರ್ಟ್ ಮೋಡ್
ಅಂಚೆ ಎಂಕಲ್ನ Vlog ತೂಲೆ.
ತೂಲೆ
ಆ, ವಿನ್ಯಾ ತನುಷ್ ಉಲ್ಲೇರು ವಿನ್ಯ ಸಪಕ್ ರೈಸ್ ಪೀರ್
ತೂದು ಸಬಕರ ಬೊಕ್ಕ ಬೆಲ್ ಐಕನ್ ಕ್ಲಿಕ್ ಮನ್ಪುಲೆ,
ವಿನ್ಯಾಸ ಉಲ್ಲೇರು.
ಲೈಕ್ ಮನ್ಪುಲಿ.
ಕಮೆಂಟ್ ಮನ್ಪುನ ಮರೆ ಪೊಚ್ಚಿ.
ಒಲ್ತ ಪ್ರತಿಭೆವು S D M college
S D M the S D M the ಒಂಜಿ ಬುಳ್ಳಿ
ಮಾಮಲ್ಲ ಪ್ರತಿಭೆ.
S D M ಬುಲ್ಲೆ ನಮ್ಮೊಟ್ಟು ಗುಲ್ಲೇರು ಬುಲ್ಲೆ ಒಂಚೂರು ಕುಲ್ಲೆ ಅವೇ
ಉಲ್ಲೇರೆ ಅರೆಗ್ ಸಪೋರ್ಟ್ ಬಂದ್ಲೆ ತೂಯಿನಕ್ಲು ಮಾತ.
ಪೇರುಂಡೆ ಪಲ್ಲೆ.
ಕುಡರ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒಂದು ಈ ಸತಿ ಬರ್ಪುಂಡು, ಈ ಸತಿ ಮಾತ್ರ ವೈಟ್ ಅಂಡ.
ಇದೀಗ ಮೊದಲ ಬಾರಿಗೆ ನಿಕುಲು ಮನೀಷನ್ ಏಪಲ ಕಾಮ್ ಏಪ್ ಏಪಲ ಕಾಮಿಡಿ ಮನ್ಪುನ ಮಾತ ತೂದುಪ್ಪರ್.
ಅಡ್ಡ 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 ಅಡ್ಡ.
ಅಂಡ ಸುರುತ ಸತಿಕ್ ಮನೀಶ್
ಆ ಬುಲಿ ಬರಜಿ ಅವು ತೂಲಿ ಬೋನಿ ತೂಲಿ ಬುಲ್ತು ದಿನಕ್ಕನಿ.
ಸುರುತ ಸತಿ ಬುಲಿಪುಲ ಸೀನ್.
ಆಂಡ್ ಬುಲಿಪು ಚವಾಪುಂಡು.
ನಮ್ಮ ಮನ್ಮಥನವರು
Kudla ದ ಪ್ರಖ್ಯಾತ ಮೇಕಪ್ ಆರ್ಟಿಸ್ಟ್ ನಮ್ಮೊಟ್ಟು ಗುಲ್ಲೇರು. ನಮಸ್ತೆ. ಅದಾಯ್ತು ಮನಿ ಪೂಜೆ ಅಂತ.
ಕಡೆಗೆ ಮ್ಯೂಟ್ అయినారు.
ಒಬ್ಬ ಏರು ಆಂಡ ಸರ್ ಹಿಂಗೆ ಶೂಟ್ ಮಾಡ್ತದಲ್ಲ.
ಹೌದು ಲಾಸ್ಟ್.
ಬರ್ತಾರೆ ಬರ್ತಾರ.
ಏರು
ಈ ಗಲೀಜ್
ಆರೋಲಿ ಚಾ ಮಲ್ದಿನಾರ ಎಂಕ್ಲೆ
ಬರ್ತೀರ ಬರ್ತೀರಾ ಬೋರ್ಡ್.
ಗಲೀಜ್
ಕಣ್ಣು ಕೊಡ್ದು ದೀದು ಒಲ್ಲೆ ಮುಲ್ಲು
ಮರ ಮನೀಷ್ ಅಣ್ಣನಾತೆ ಪೊರ್ಲಿಜ್ಜಿ
ಅಂದಪ್ಪ. ಕಪ್ಪು ಕಪ್ಪು ಲಕ್ಷಣ ಕಪ್ಪು ಲಕ್ಷಣಗೆ ಏಪಲ ಯಾನ್ ಮೇಕಪ್ ಬೊರ್ಚಿತ್ತನು ಕಪ್ಪು ಏಪಲ ಲಕ್ಷಣ ಅತೆ.
ಲಕ್ಷಣ.
ಎಸ್, ನಮ್ಮ ದೈಜ್ ವರ್ಲ್ಡ್ದ ಒಂಜಿ ಲೇಡಿ ಡಾನ್ ಎಂಚ ಚಾಪುರ ಮಲ್ತಿರು ಅಂಚೆನೆ ಎಂಕಲ್ ಏರ್ ಮಾತ ದೈಜ್ ವರ್ಲ್ಡ್ದ ರಾಜ ರಾಣಿ ಐತ ಒಂಜಿ ಆರ್ಟಿಸ್ಟ್ ನಕುಲು ಏರ್ ಮಾತ ತಿಕ್ಕೇರ್ ಪೂರ ಯಾನ್ ಪಾರ್ದೆ ಕ್ಲಿಪ್ಸ್ ಪಾರ್ದೆ ನಿಕುಲು ಮಾತ ತೂಯರ್ ಎನ್ನುವೆ. ಬೊಕ್ಕ ಅವತ್ತಂದೆ ಎಂಕೊಂಜಿ ರಡ್ಡ್ ಮೂಜಿ ಕಮೆಂಟ್ಸ್ ಬತ್ತಿತ್ತುಂಡು ನೆಟ್ ಯೂಟ್ಯೂಬುಡು ಎಡಿಟ್ ಉಪ್ಪಡಕುಲು ವಿಷಯದಾದ ಪನ್ನಗ ಈರ್ ಗಡ್ಡ ಕುಜಲ್ ಮಾತ ಬುಡ್ತ ಮಾರಿ ತುಳುನಾಡು ಉಪ್ಪುನು ಪೂರ ಅಂಚ ಇಂಚ ಬತ್ತಿತ್ತುಂಡು. ಅಂದೆ ಯಾನ್ ತುಳುನಾಡು ಉಪ್ಪುನು ಖಂಡಿತ ಆರ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಒಪ್ಪುವೆ. ದಾದ ಪನ್ನ ಯಾನೊಂಜಿ ಮೂವಿದ ಎಂಕೊಂಜಿ ಮೂವಿ ಬತ್ತಿತ್ತು ಐಕೋಸ್ಕರ ಯಾನ್ ದೀತೀನಿ ಒಂಜಿ ಕಂಟಿನ್ಯೂಟಿಗೋಸ್ಕರ.
ಐಕೋಸ್ಕರ ಗಡ್ಡ ಕುಜಲ್ ಮಾತ ಬುಡ್ತೀನಿ. ಕುಜಲ್ ನೆರ್ದು ಬುಡ್ದಿತ್ತೆ, ಒಂಚೂರು ಉದ್ದ ಬೈದೆನ್ ಕುಜಲ್ ಆತೆ. ಬೊಕ ಆಂಡ ಗಡ್ಡ ಯಾನ್ ಬುಡೊಂದಿತ್ತಿಜ್ಜಿ. ಡ್ರಾಮ ಇತ್ತಿನಂದಾಂಡ ಕ್ಲೀನ್ ಶೇವ್ ಮಂತೊಂದಿತ್ತ. ಆಂಡ ದಾಲ ಮನ್ಪುಲಕ ಇಜ್ಜಿ, ಕಂಟಿನ್ಯೂಟಿಗೋಸ್ಕರ ಬುಡ್ತೀನಿ ಆತೆ. ಇಜ್ಜಿಂದಾಂಡ ಕ್ಲೀನ್ ಶೇವ್ ಮಲ್ತುದು ಒಂಚೂರು ಸೆಟ್ ಮಲ್ತ್ ದೀಕಂದ್ ಎನ್ನುದಿತ್ತೆ. ಅರೆಗ್ ಅರೊಂಜಿ ಉಂದೊಂಜಿ Vlog ತೂಯರ್ಂದಾಂಡ ಒಂಜಿ ಕಮೆಂಟ್ ಮನ್ಪುಲೆ ಆತೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕಗ. Thank you.